ಎರಡು ಇಲಿಗಳು ಬೇಗನೆ ಸ್ನೇಹಿತರಾಗುತ್ತವೆ. ಒಂದು ಇಲಿ ಹಳ್ಳಿಯಲ್ಲಿ ವಾಸಿಸುತ್ತಿತ್ತು, ಮತ್ತೊಂದು ಇಲಿ ನಗರದಲ್ಲಿ ವಾಸಿಸುತ್ತಿತ್ತು. ನಗರದ ಇಲಿ ಹಳ್ಳಿಯನ್ನು ತಲುಪಿದಾಗ ಆತನ ಸ್ನೇಹಿತನಾದ ಹಳ್ಳಿಯ ಇಲಿಯು ನಗರದ ಇಲಿಯನ್ನು ಸುತ್ತಾಡಿಸಲು ಹಳ್ಳಿಯ ಸುತ್ತಲೂ ಕರೆದುಕೊಂಡು ಹೋಯಿತು. ಅವರು ಊಟಕ್ಕೆ ಕುಳಿತಾಗ ಹಳ್ಳಿಯ ಇಲಿಯು ಅಕ್ಕಿ, ಗೋಧಿ, ಕಡಲೆ ಇತ್ಯಾದಿಗಳನ್ನು ಬಡಿಸತೊಡಗಿತು. ಆದರೆ ನಗರದ ಇಲಿಗೆ ಈ ಆಹಾರವು ಇಷ್ಟವಾಗಲಿಲ್ಲ. ಈ ಆಹಾರವು ಸ್ವಲ್ಪವೂ ರುಚಿಯಿಲ್ಲ ಎಂದು ನಗರದ ಇಲಿಯು ಹಳ್ಳಿಯ ಇಲಿಗೆ ಹೇಳಿತು. ಕೇವಲ ಸ್ವಲ್ಪವೇ ತಿಂದು ನಗರದ ಇಲಿಯು ಹಳ್ಳಿಯಿಂದ ಹಿಂತಿರುಗತೊಡಗಿತು. ಹಳ್ಳಿಯ ಇಲಿಯು ನಗರದ ಇಲಿಯನ್ನು ನೋಡಲು ಒಮ್ಮೆ ಹೊರಬಂದಿತು. ನಗರದ ಇಲಿ ಹೇಳಿತು, ನನ್ನ ನಗರಕ್ಕೆ ಬನ್ನಿ, ನಾನು ನಿಮಗೆ ನಿಜವಾದ ಹಬ್ಬ ಏನೆಂದು ತೋರಿಸುತ್ತೇನೆ. ಕೆಲವು ದಿನಗಳ ನಂತರ ಹಳ್ಳಿಯ ಇಲಿಯು ನಗರವನ್ನು ತಲುಪಿತು ತನ್ನ ಸ್ನೇಹಿತನನ್ನು ನೋಡುವುದ ಸಲುವಾಗಿ. ನಗರದ ಇಲಿಯು ತನ್ನ ಸ್ನೇಹಿತನಾದ ಹಳ್ಳಿಯ ಇಲಿಯನ್ನು ನಗರದ ಸುತ್ತಲೂ ನೋಡಲು ಕರೆದುಕೊಂಡು ಹೋಯಿತು. ನಗರದ ವಾಹನಗಳ ನೂಕುನುಗ್ಗಲು ಹಾಗೂ ನಗರದ ಬಹುದೊಡ್ಡ ಕಟ್ಟಡಗಳನ್ನು ನೋಡಿ ಹಳ್ಳಿಯ ಇಲಿಯು ಬೆರಗಾಯಿತು. ಹಳ್ಳಿಯ ಇಲಿಯು ಊಟಕ್ಕೆ ಕುಳಿತಾಗ ನಗರದ ಇಲಿಯು ಖರ್ಜೂರ, ಪಿಜ್ಜಾ, ಚಿಪ್ಸ್ ಇತ್ಯಾದಿ ಖಾದ್ಯಗಳನ್ನು ಬಡಿಸತೊಡಗಿತು. ಆದರೆ ಹಳ್ಳಿಯ ಇಲಿಗೆ ಇದ್ಯಾವುದೂ ಕಿಂಚಿತ್ತೂ ಹಿಡಿಸಲಿಲ್ಲ. ಇದ್ದಕ್ಕಿದ್ದಂತೆ ಅಲ್ಲಿಗೆ ಒಂದು ತುಂಟ ಬೆಕ್ಕು ಬಂದಿತು. ಬೆಕ್ಕನ್ನು ನೋಡಿದ ತಕ್ಷಣ ಎರಡೂ ಇಲಿಗಳು ಸುರಕ್ಷತೆಗಾಗಿ ಓಡಿಹೋದವು. ಹಳ್ಳಿಯ ಇಲಿಯು ನಗರದ ಇಲಿಗೆ ಹೀಗೆ ಹೇಳುತ್ತದೆ, ನಿಮ್ಮ ನಗರದ ಜೀವನದಿಂದ ನೀವು ತೃಪ್ತರಾಗಿರಿ. ನನಗೆ ಈ ನಗರದ ವಾತಾವರಣ ಕಿಂಚಿತ್ತೂ ಹಿಡಿಸಲಿಲ್ಲ. ನಾನು ನನ್ನ ಹಳ್ಳಿಗೆ ಹಿಂತಿರುಗುತ್ತೇನೆ ಎಂದು ಹೇಳಿ ಅಲ್ಲಿಂದ ಹೊರಡಲು ಅನುಮತಿ ಪಡೆಯಿತು. ನನ್ನ ಗ್ರಾಮವು ಸ್ವರ್ಗಕ್ಕಿಂತ ಕಡಿಮೆ ಇಲ್ಲ ಎಂದು ಅರಿತ ಹಳ್ಳಿ ಇಲಿಯು ತನ್ನ ಊರಿಗೆ ಧನ್ಯವಾದ ಹೇಳಿತು. ಈ ಕಥೆಯ ನೀತಿ ಏನೆಂದರೆ, ಇಷ್ಟಗಳು ಹಾಗೂ ಇಷ್ಟವಾಗದಿರುವುದು ವ್ಯಕ್ತಿಯಿಂದ ವ್ಯಕ್ತಿಗೆ ಭಿನ್ನವಾಗಿರುತ್ತವೆ. ಈ ಚಿಕ್ಕ ಕಥೆ ಯಾರಿಗೆಲ್ಲ ಇಷ್ಟ ಆಯಿತು ಅಂತಾರೆ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.